ಈ ಕಾರ್ಯಕ್ರಮಕ್ಕೆ ಅನುದಾನ ಕೊಟ್ಟ ಗೌಡಪ್ಪ ಕೇತ್ಕೊಡ್ರಿ ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ, ಧನ್ಯವಾದ.
ಸರಿದು, ಧನ್ಯವಾದ ಅವರಿಗೆ. ನಮ್ಮ ಸಂಜು ಅವರಿಗೆ ಜೋರಾಗಿ ಚಪ್ಪಾಳೆ ಬರ್ರಿ. ಇದೇ ಬಾರಿಸೋದಿಲ್ಲ, ಅದ ಚಲ. ಈ ಸದ್ದ ಅಧ್ಯಕ್ಷ ಯಾವಾಗ ಮಾತಾಡ್ತಾನೋ ಮನಿಗೆ ಯಾವಾಗ ಹೋಗ್ಬೇಕಂತ ಕೂತಿರಿ ಗಂಡು ಮಕ್ಕಳು, ಹೌದಲ್ಲ?
ಮಧ್ಯಾಹ್ನ ನೀರು ಕುಡಿಯಲು ಅಬ್ದುಲ್ ತಾಮೂರಿ ಅಂದ್ರೆ ಐವತ್ತು ಬಾಟಲ್ ನೀರು, ಐವತ್ತು ಬಾಕ್ಸ್ ನೀರನ್ನು ತಂದು ಕೊಟ್ಟಿದ್ದಾರೆ, ಅವ್ರಿಗೆ ಧನ್ಯವಾದ. ನಸಲಾಪುರ ಗ್ರಾಮದವರು ಇವರು ಐವತ್ತು ಬಾಕ್ಸ್ ನೀರು ತಂದು ಕೊಟ್ಟಾರೆ ಅಧ್ಯಕ್ಷರು.
ಚಪ್ಪಾಳೆ ಬಾರಿಸ್ಬೇಡ, ನೀರು ಕುಡ್ದಿರ್ಲ. ಹಾ ಹಾ ಒಬ್ರಿಲ್ಲ ಒಟ್ಟ. ಈಗ ಇವತ್ತು ಬೆಳಗಿನಿಂದ ಸಾವಿರಾರು ಸಂಖ್ಯೆಯಲ್ಲಿ ಕೂಡ ಮತ್ತು ಕೂಡ ಇವತ್ತೆಲ್ಲ ತಾವ ರೈತರ ಏಪ ಇರ್ಲಿ ಇರ್ಲಿ ನಾನು ಬಾಯಿ ಕೇಳ್ರೆ ಸಾಕು. ಮುಖ ಏನ್ ಮಾಡೋರು ದಿವಸ ನೋಡ್ತೀರಿ,
ಏ ಸರಿ, ಒಂದ್ ಸ್ವಲ್ಪ ಸರಿ ಅವರು.
ಮುಖ ತಗೊಂಡ್ ಏನ್ ಮಾಡೋದ್ರಿ? ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಜೋರ್ಲೆ ಬರ್ರಿ, ನಾವು ಮನಿಗೆ ಹೋಗೋರ್ದ್ರಿ. ಇಲ್ಲೇ ಯಾರ್ದ್ರು ವಾ ಪಕ್ಕ ಬಿಲ್ ತಗೊಂಡ್ ಹೋಗವ್ರ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬಿನ ಬೆಲೆ ನಿಗದಿ ಮಾಡಿದ ಕಾರ್ಖಾನೆ ಮಾಲೀಕರಿಗೆ. ಇದೇ ಜಡ ಬಂದೈತಿ ನನಗೆ. ಅವ್ರಿಗೆ ಯಾಕೆ ಬಿಲ್ ಕೊಡೋರ್ ಗೊತ್ತೇನ್ ಜಾಸ್ತಿ? ಅವ್ರಿಗೆ ಘೋಷಣೆ ಕೇಳವಾತ ನಾನು ಒಬ್ಬ ಅಂದಂಗ. ಕಬ್ ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬಿನ ಬೆಲೆ ನಿಗದಿ ಮಾಡಿದ ಕಾರ್ಖಾನೆ ಮಾಲೀಕರಿಗೆ. ಇವತ್ತು ಏನು ನಮ್ಮ ಶಶಿಕಾಂತ ಗುರೂಜಿ ಅವರ ನೇತೃತ್ವದಲ್ಲಿ ನಡೀತಕ್ಕ ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಪರಮ ಪೂಜ್ಯರೇ ಮತ್ತು ಎಲ್ಲ ಸಮಸ್ತ ಪಕ್ಷಾತೀತವಾಗಿ ಬಂದಿರತಕ್ಕಂಥ ಎಲ್ಲ ನನ್ನ ಹಿರಿಯ ನಾಯಕರೇ, ತಮ್ಮನ್ನೆಲ್ಲರನ್ನೂ ಕೂಡ ಇವತ್ತ ಸಾವಿರಾರು ಜನ ಮಾತಾಡ್ಬೇಕನ್ನುವಂಥವ್ರು ಇಲ್ಲಿದ್ದಾರೆ. ಇದ್ರೊಳಗೆ ನಮಗ ಇಪ್ಪತ್ತೈದು ಪರ್ಸೆಂಟ್ ಮಂದಿನ ಮಾತಾಡ್ಸ್ಲಿಕ್ಕೆ ಮಾತ್ರ ಸಾಧ್ಯ ಐತಿ, ಹೌದಿಲ್ಲ? ಮತ್ತ ಎಲ್ಲರೂ ಮಾತಾಡ್ಬೇಕು, ಇದನ್ನ ಹೇಳ್ಬೇಕು ಅನ್ನುವಂತ. ಇದು ಗುರ್ಲಾಪುರದಾಗ ಜಾತ್ರೆ, ಜಾತ್ರೆಯಾಗ ಯಾರನ್ನ ಮಾತಾಡ್ಸೋದೈತೆ? ಹಾ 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 ಅಟ್ಟ ಆಗೈತಿ ಬಾಳ, ಹೌದಲ್ರಿ? ಅದಕ್ಕಾಗಿ ದಯವಿಟ್ಟ ನನಗೆ ಮೈಕ್ ಸಿಕ್ಕಿಲ್ಲ, ನನಗೆ ಮತ್ತೊಂದೇನ ಅಸಮಾಧಾನ ಆಗೈತೆ ಅನ್ನುವಂಥದ್ದು ದಯವಿಟ್ಟ ತಾವ್ ಯಾರಾದ್ರೂ ಅದನ್ನ ತಿಳ್ಕೊಂಡಿದ್ರೆ ದಯವಿಟ್ಟು ಕ್ಷಮಿಸ್ರಿ. ಅನಿವಾರ್ಯತೆ ಏನ್ ಮಾಡಕ್ ಬರೋದಿಲ್ಲ. ಯಾಕಂದ್ರ ಈ ಜಾತ್ರೆ ದೊಡ್ಡ ಜಾತ್ರೆ ಆಗತ್ತೈತೆ. ಸಣ್ಣ ಜಾತ್ರೆ ಆಗಿತ್ತಂದ್ರ ಬಾರಪ್ಪ ಯಾರು ಮಾತಾಡೋರು ಬಾರ ಅಂತಿದ್ದು. ಸಾವಿರ ಮಂದಿ ಮಾತಾಡೋರು ಬಂದಾಗ ಇದು ದೊಡ್ಡ ಜಾತ್ರೆ ಆಗೈತಿ. ಇದು ಕೇಳ್ರಿ, ಕಾರ್ಖಾನೆ ಮಾಲೀಕರು ಬಹಳ ಮಂಡತನವನ್ನ ಮಾಡತ್ತಾರು. ಇವತ್ತೇನು ಕೂಡ ಅವರ ಬದಲಾವಣೆಯನ್ನು ಕೊಟ್ಟಿಲ್ಲ.
ಕೇಳ್ರಿ, ನಾನೇ ಹೇಳ್ತಾ ಇದ್ದೀನಪ್ಪ, ವೇಟ್ ಮಾಡು. ಕೇಳ್ರಿ, ಈಗ ನೋಡ್ರಿ, ನಾನು ಒಂದು ಕೊನೆ ನಿರ್ಣಯಕ್ಕೆ ಬಂದು ನನಗೂ ಸಾಕಾಗಿ ಹೋಗೈತೆ. ಈಗ ನೀವು ಗಟ್ಟಿ ಆಗ್ಬೇಕಾಗೈತೆ. ನಾಳೆ ಕಾರ್ಖಾನೆ ಮಾಲೀಕರದೆಲ್ಲ ಹೇಳ್ತೆ, ತಡಿಯೋ ಅಲ್ಲೋ, ನೀ ಹೇಳಿದಿ ನಿನಕ್ಕಿಂತ ನಾವು ಹೋಗ್ಬಿಡ್ತೀನಿ, ಸ್ವಲ್ಪ ತಡಿ. ಹಾ ಹಾ ಗಂಡ ಮಗನ ಒಂದೀಟು ವೇಟ. ಈಗ ಕಾರ್ಖಾನೆ ಮಾಲೀಕರ ನಿನ್ನೇನು ಮೂವತ್ತೆರಡು ನೂರು ರೂಪಾಯಿ ಜಿಲ್ಲಾಧಿಕಾರಿ ಅವ್ರ ಕಲೆ ಗುದ್ದಾಡಿ ಏನು ಬಂದೈತಿ, ಅದ್ರ ಮೇಲೆ ಒಂದು ರೂಪಾಯಿ ಕೂಡ ಇನ್ನ ಏರಿಲ್ಲ. ಅವರ ಜಿಲ್ಲಾಧಿಕಾರಿ ಅವ್ರಿಗೆ ಏನ್ ಹೇಳ್ಯಾರಪ್ಪ ಅಂತಂದ್ರ, ಮೂರ್ ಸಾವಿರದ ಎರಡ್ ನೂರು ರೂಪಾಯಿ ಚಿಕ್ಕ ನಮಗ ರೊಕ್ಕ ಕೊಡಕ್ ಆಗಕ್ಕಿಲ್ಲ, ನಮ್ಮ ಪರಿಸ್ಥಿತಿ ಸರಿ ಇಲ್ಲ, ಇದ್ರ ಹಚಿಕ್ ನಮಗ ನಿಗುದಿಲ್ಲ ಅಂತೇಳಿ ಜಿಲ್ಲಾಧಿಕಾರಿ ಅವರು ಸಂದೇಶ ತಿಳಿಸ್ಯಾರು. ಮತ್ತ ಏನೇನೋ ಹಲವಾರು ನಮೂನಿ ಹೇಳಿರ್ತಾರ, ಹೇಳಿದಾರ. ಮತ್ತ ಇದ್ರ ಹಚಿಕ್ ನಮಗ್ ಜಾಸ್ತಿ ಹಣ ಕೊಡೋ ಪರಿಸ್ಥಿತಿ ಇಲ್ಲ ಅಂತೇಳಿ ಜಿಲ್ಲಾಧಿಕಾರಿ ಅವರು ಕೂಡ ಬಹಳಷ್ಟು ಮತ್ತು ಕೂಡ ಅವರ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿದಾರ. ಮಾಡಿ ಕೂಡ ನಮ್ಮನ್ನ ಅನ್ಸೋದಕ್ಕಾಗಿ ಏ ನಾವೇನ್ ಈ ವರ್ಷ ಒಂದ್ ವರ್ಷ ಕಾರ್ಖಾನೆನೂ ಬಂದ್ ಮಾಡ್ತೀವೋ ಅನ್ನುವಂಥ ಲೆಕ್ಕಾಚಾರದಾಗ ಕೂಡ ಚರ್ಚೆ ಆಗೈತಿ. ಕೇಳ್ರಿ, ಏ ಅಣ್ಣ ಗೌಡ್ರ, ದಯವಿಟ್ಟು ಕೈ ಮುಗಿತನಪ್ಪ, ಶಾಂತಿರ್ರಿ. ಯಾಕಂದ್ರೆ ಕಾರ್ಖಾನೆ ಮಾಲೀಕರು ಎಷ್ಟು ಮಂಡದಾರು, ಎಷ್ಟು ಒಕ್ಕಟ್ಟದಾರು ಅನ್ನುವಂಥದನ್ನ ನಾ ಇವತ್ತು ಚಿಂತನೆ ಮಾಡ್ಬೇಕಾಗೈತಿ. ನಮ್ಮ ನೋಡ್ರಿ, ಕೇಳ್ರಿ, ನಾವೇನು ಅವ್ರನ್ನ ಭಾಳ ಕೇಳಲಿಲ್ಲ, ಭಾಳ ಏನು ಕೇಳಿಲ್ಲ. ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೇಳಿದ್ದು, ನಿನ್ನೆ ಅವರ ಮೂವತ್ತೆರಡು ನೂರು ರೂಪಾಯಿಗೆ ಬಂದ್ರು. ನಾನು ಕೂಡ ಇರುವ ತಕ್ಕ ನಿಮ್ಮನ್ನ ಕೇಳಿದ ನಿರ್ಣಯ ಯಾಕೆ ತಗೊಂಡಂತಂದ್ರ, ಇರ್ಲಿ ಪಾಪ ರೈತರಿಗೆ ಅವರು ಒಂದ ಹಿಂಗ ಹಠ ಹಿಡಿದು ಹೋಗುದು ಬೇಡ, ನಾನು ಒಬ್ಬ ಜವಾಬ್ದಾರಿ ವ್ಯಕ್ತಿಯಾಗಿ ಇನ್ನೊಂದು ನೂರು ರೂಪಾಯಿ ಕಡಿಮೆ ಮಾಡೋನು, ಮೂವತ್ನಾಲ್ಕು ನೂರು ರೂಪಾಯಿ ಕೊಡ್ಲಿ ಅಂತ ಹೇಳಿ ಅವ್ರಿಗೆ ಒತ್ತಾಯವನ್ನು ಮಾಡಿದ್ವಿ. ಮಾಡಿದ್ವಿಲ್ಲ. ಇಷ್ಟೆಲ್ಲ ಮಾಡ್ರು ಕೂಡ ಯಾರು ಇಷ್ಟೆಲ್ಲ ಇವತ್ತು ನೋಡ್ರಿ, ಇಡೀ ನಮ್ಮ ಜಿಲ್ಲಾ ಬಾಗಲಕೋಟೆ, ಬಿಜಾಪುರ ಎಲ್ಲಾ ಕಡೆ ಚಳವಳಿ ಪ್ರಾರಂಭ ಆಗೈತಿ. ಎಲ್ಲಾ ಕಡೆ ಇವತ್ತು ಇಡೀ ಸಾರ್ವಜನಿಕರಿಗೆ ಎಲ್ಲೂ ಕೂಡ ಅಡ್ಡಾಡಕ್ ಅನುಕೂಲ ರೀತಿಯೊಳಗೆ ಸಂಜೆ ಒಟ್ಟಿ ಚಳವಳಿ, ಸಂಜೆ ಮಠ ಈಗಾದ್ರೂ ಚಳವಳಿ ಪ್ರಾರಂಭ. ವಿಡಿಯೋಗಳು ಬಿಡತ್ತಾರ ಹುಡುಗರು ಸಾಕಷ್ಟ. ಇಷ್ಟೆಲ್ಲ ಆದ್ರೂ ಕಾರ್ಖಾನೆ ಮಾಲೀಕರ, ನಮ್ಮ ಜಿಲ್ಲಾ ಉಸ್ತುವಾರಿ ಅವ್ರು ಇರ್ಬೋದು, ಯಾರು ಕೂಡ ಮಣಿತಾ ಇಲ್ಲ. ಅವ್ರೇನ್ ತಿಳ್ಕೊಂಡಾರು, ರಸ್ತಾ ಬಂದ್ ಮಾಡಿದಾರ, ಅವ್ರೇನ ನಮಗೇನ್ ತ್ರಾಸ ಕೊಡತ್ತಾರ ತಿಳ್ಕೊಂಡಾರ. ಈಗ ಅವ್ರು ನಮಗೆ ಕೇಳ್ರಿ, ಅವ್ರ ನಮಗೇನ್ ತ್ರಾಸ ಆಗುವದ್ ಮಂದಿಗೆ ತ್ರಾಸ ಆಗತೈತಿ. ಯಾರಿಗೆ ಆಗತೈತಿ? ಈ ರೈತರಿಗೆ, ಅವ್ರವ್ರ ಮಂದಿಗೆ, ಅವ್ರ ಅಣ್ತಂಬ್ರಿಗೆ, ಅಡ್ಡಾಡೋರಿಗೆ ತ್ರಾಸ ಆಗತೈತಿ ಅಂತ ತಿಳ್ಕೊತಾರ ಅವ್ರು, ಹೌದಲ್ಲ? ಅದಕ್ಕ ನನಗೂ ಕೂಡ ಬಹಳ ಬೇಜಾರಾಗೈತಿ. ಯಾಕಪ್ಪ ಅಂತಂದ್ರ ಈ ಕಾರ್ಖಾನೆ ಅವ್ರು ಮೊದಲಿಂದ್ರ ಮಂಡದಾರ ಬಿಟ್ಟು ಇವತ್ತೇನು ಮಂಡಾಗಿಲ್ಲ ಅವ್ರ. ಈಗ ನಿಮ್ಮ ಒಕ್ಕಟ್ಟಾಗಿರಿ, ಈಗ ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಕರೆ ಬಂದು ನಿಂತಾರ. ಒಕ್ಕಟ್ಟಾಗ್ಲಿಲ್ಲ ಅಂದ್ರ ಒಂದ್ ರೂಪಾಯಿ ಕೂಡ ಲೆಕ್ಕ ಹಾಕ್ತಾರ ಅವ್ರ. ಕೇಳ್ರಿ, ಯಾಕೆ ಲೆಕ್ಕ ಹಾಕ್ತಾರಂದ್ರ ಬೆಳಗಾವದಾಗ ಒಂದು ದೀಡ್ ಕೋಟಿ ಕೃಷಿಂಗ್ ಆಕೈತಿ ಅಂದ್ರ ಒಂದ್ ರೂಪಾಯಿ ಕೊಟ್ರ ದೀಡ್ ಕೋಟಿ ರೂಪಾಯಿ ಹೋಗ್ತೈತಿ ರೈತರಿಗೆ. ಈ ರೀತಿ ಅವ್ರ ಲೆಕ್ಕ ಹಾಕ್ತಾರ. ನಮ್ಮ ಲೆಕ್ಕ ಅವ್ರಿಗೆ ಸಂಬಂಧ ಇಲ್ಲ. ನಮ್ಮನ್ನ ಬಡ್ಕೊಂಡ್ ತಿಂತಕ್ಕಂಥ ಒಂದು ಜಾತಿ ಇದ. ಕಾರ್ಖಾನೆ ಮಾಲೀಕರು ಎಂತ ಜಾತಿಪ್ಪ ಅಂದ್ರ ನಮ್ಮನ್ನ ಬಡ್ಕೊಂಡ್ ತಿಂತಕ್ಕಂಥದ್ದು ಒಂದು ಜಾತಿ, ನಮ್ ಬಡದ್ ತಿಂದು ತಾವು ಉದ್ಧಾರ ಆಗ್ತಕ್ಕಂಥ ಜಾತಿ ಐತಿ. ಅದಕ್ಕಾಗಿ ದಯವಿಟ್ಟು ನಾವ ಒಂದು ಗಟ್ಟಿ ನಿರ್ಧಾರನ ತಗೋಬೇಕಾಗೈತಿ. ನಾಳೆ ಕೂಡ ನಮ್ಮ ಯಾರೋ ವಿರೋಧ ಪಕ್ಷದ ನಾಯಕರು ವಿಜಯೇಂದ್ರ ಅಲ್ಲ, ವಿಜಯೇಂದ್ರ ಅವರು ಬರ್ತಾರಂತೇಳಿ ಕೂಡ ಮೆಸೇಜ್ ಕೊಟ್ಟಿದಾರ. ಅವ್ರಿಗೂ ಕೂಡ ವಿನಂತಿ ಮಾಡ್ಕೋತೀವಿ, ಒತ್ತಾಯ ಕೂಡ ಮಾಡ್ತೀವಿ. ಈಗ ವಿಜಯೇಂದ್ರ ಅವರು ಬರೋ ಹೇಳಿದಾಗ ಬರಾಕ್ ಬ್ಯಾಡ ಅನ್ನೋದಿಲ್ಲ, ನಾವು ಯಾರಿಗೂ ಎಲ್ಲರಿಗೂ ಗೌರವ ಐತಿ. ಇದು ಸಾರ್ವಜನಿಕ ಜನರಿಗೆ ಕಬ್ಬಿಗೆ ಬೆಲೆ ಸಿಗಲಿ ಅನ್ನುವಂಥ ಒತ್ತಾಯ ಮಾಡತ್ತು. ಅವರು ಬರೋ ಹೇಳಿದಾಗ ಪ್ರಭಾಕರ್ ಕೋರೆ, ಇರಾನಿ, ಕತ್ತಿ ಅವ್ರು ಏನು ಒಡನಾಟದಾಗ ಇರ್ತಕ್ಕಂಥವ್ರಿಗೆರೆ, ಹೌದಲ್ಲ, ಅವ್ರು ಒಡನಾಟದಾಗ ಇರ್ತಕ್ಕಂಥವ್ರಿಗೆರೆ ಒತ್ತಾಯ ಮಾಡಿ ರೈತರ ಬೀದಿ ಒಳಗೆ ಐದು ದಿವಸ ಅದ್ ಕುಣಿಸಿದ್ರಿ, ನಾಳೆ ಆರನೇ ದಿವಸ ಹೋರಾಟ ನಡೆದೈತಿ. ನಾಳೆ ಏನಾರೇ ಒಂದು ಬಿಲ್ ಘೋಷಣೆ ಮಾಡ್ತಕ್ಕಂಥದ್ದು ನೀವು ಮಾಡಬೇಕು. ನಾನು ಕೂಡ ಅಲ್ಲಿ ಭಾಗವಹಿಸತನು. ರೈತರಿಗೆ ಒಳ್ಳೇದಾಗ್ಬೇಕು. ಯಾಕಂದ್ರೆ ರೈತರನ್ನ ಬೀದಿ ಒಳಗೆ ಕುಣಿಸಿ ವಿರೋಧ ಪಕ್ಷ ಇರ್ಲಿ, ಇದ್ದ ಪಕ್ಷ ಇರ್ಲಿ, ಎರಡೂ ಅವರೆಲ್ಲ. ಯಾಕಂದ್ರೆ ಎಮ್ ಎಲ್ ಎಗಳು ಅವರೇ ಇರ್ತಾರೋ, ಇವ್ರ ಅಧಿಕಾರ ಸಿಗಲ್ದಾರ ಇವ್ರು ಇರ್ತಾರೋ. ಅದಕ್ಕ ಕೇಳ್ರಿ, ಅದಕ್ಕಾಗಿ ಅವ್ರಿಗೂ ಕೂಡ ಜವಾಬ್ದಾರಿ ಐತಿ. ಅವರು ಕೂಡ ಬಂದ ಇದನ್ನೊಂದು ಗಟ್ಟಿಗೊಳಿಸ್ತಕ್ಕಂಥ ಕೆಲಸಕ್ಕ ನಿಜ.